ನಾನಿವತ್ತು ಹಲಸಿನ ಹಣ್ಣಿನ ಮುಳ್ಕ ಮಾಡ್ತಾ ಇದ್ದೇನೆ. ಇದಕ್ಕೆ ಬೇಕಾಗುವ ಸಾಮಾನುಗಳು: ಹಲಸಿನ ಹಣ್ಣು, ತೆಂಗಿನ ತುರಿ, ಅಕ್ಕಿ ಹುಡಿ, ಬೆಲ್ಲ, ಎಣ್ಣೆ. ಈಗ ಹಲಸಿನನ್ನು ಕಟ್ ಮಾಡಿಟ್ಟದನ್ನು ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ತೆಂಗಿನ ತುರಿ ಅರ್ಧ ಕಪ್ಪು, ಏಲಕ್ಕಿ ಒಂದು, ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಸ್ವಲ್ಪ ಜಜ್ಜಿ ಹಾಕ್ಬೋದು. ಎಲ್ಲ ಹಾಕಿದ ನಂತರ ಈಗ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೇನೆ. ನುಣ್ಣಗೆ ರುಬ್ಬಿ ಇದಕ್ಕೆ ಅಕ್ಕಿ ಹುಡಿ ಸೇರಿಸ್ತಾ ಇದ್ದೇನೆ. ಒಂದು ಕಪ್ಪಿನಷ್ಟು ಅಕ್ಕಿ ಹುಡಿ ಸೇರಿಸಿ ಇನ್ನೊಮ್ಮೆ ರುಬ್ಬಿ ಇಟ್ಟುಕೊಳ್ತಾ ಇದ್ದೇನೆ. ಈಗ ಮುಳ್ಕ ಮಾಡಲಿಕ್ಕೆ ಬಾಣಲೆಯಲ್ಲಿ ಎಣ್ಣೆ ಕಾಯಲಿಟ್ಟು ಅದಕ್ಕೆ ಮುಳ್ಕ ಹಾಕ್ತಾ ಇದ್ದೇನೆ. ಮಧ್ಯಮ ಉರಿಯಲ್ಲಿ ಕಾಯಿಸಬೇಕು. ಆಗ ನಿಧಾನಕ್ಕೆ ಬೇಯ್ತದೆ, ಒಳಗೆ ಕೂಡ ಚೆನ್ನಾಗಿ ಬೇಯ್ತದೆ. ಮಳೆಗಾಲದಲ್ಲಿ ಹಲಸಿನ ಹಣ್ಣು ಸಿಹಿ ಕಮ್ಮಿ ಇರ್ತದೆ, ಆಗ ಈ ಥರ ಎಲ್ಲ ಮಾಡಿ ತಿನ್ಬೋದು. ಈಗ ತಿರುಗ್ತಾ ಇರಬೇಕು ಸ್ವಲ್ಪ ಹೊತ್ತು. ಉರಿ ಜಾಸ್ತಿ ಮಾಡಬಾರ್ದು. ಮಧ್ಯಮ ಉರಿಯಲ್ಲಿ ಬೇಯಲಿ. ಹೊಂಬಣ್ಣ ಬರುವ ತನಕ ಕರಿಬೇಕು. ಈಗ ಎಣ್ಣೆಯಿಂದ ತೆಗೆದು ಪೇಪರಿಗೆ ಹಾಕಬೇಕು. ಆಗ ಪೇಪರೆಲ್ಲ ಎಣ್ ಇದ್ದ ಎಣ್ಣೆಯನ್ನೆಲ್ಲ ಹೀರಿಕೊಳ್ತದೆ. ಧನ್ಯವಾದಗಳು.